ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Anu Amith vlogs and cooking ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮೂರಲ್ಲಿ ಜಾತ್ರೆ ಇದೆ ಅಂತ ಹೇಳಿದೆ ಅಲ್ವಾ? ಸೊ ಆ ಜಾತ್ರೆ ಬಿಸಿನಲ್ಲಿ ಯಾವುದೇ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ ನನಗೆ. ಸೊ ಟೈಮು ಕೂಡ ಇರಲಿಲ್ಲ ಅಪ್ಲೋಡ್ ಮಾಡೋಷ್ಟು, ವಿಡಿಯೋ ಮಾಡೋಷ್ಟು ಕೂಡ ಟೈಮ್ ಇರಲಿಲ್ಲ. ಅದರಲ್ಲೂ ಸ್ವಲ್ಪ ಸ್ವಲ್ಪ ಫ್ರೀ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ. ನಮ್ಮೂರಲ್ಲೆಲ್ಲ ಯಾವ ರೀತಿ ಜಾತ್ರೆ ನಡೆಯುತ್ತೆ ಅಂತ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ, ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ತುಂಬ ಚೆನ್ನಾಗಿ ಆಗಿದೆ ಜಾತ್ರೆ. ಸೊ ಭಾಳ ವರ್ಷಗಳ ನಂತರ ನಡೆದಿರೋದು ಇದು ಜಾತ್ರೆ. ಸೊ ಪ್ರತಿ 3 ವರ್ಷಕ್ಕೊಂದ್ಸಲ ಈ ಜಾತ್ರೆ ನಡೆಯುತ್ತೆ. ಸೊ ಆದ್ರೂ ಹೊಸ ದೇವಸ್ಥಾನ ಕಟ್ಸಿದಾದ್ಮೇಲೆ ಕಳಸ ಸ್ಥಾಪನೆ ಮಾಡಿಸಿದ್ಮೇಲೆ 48 ದಿನ ಏನು ನಾನ್ ವೆಜ್ ತಿನ್ನಂಗಿಲ್ಲ ಅಂತ ಹೇಳಿದ್ರು. ಸೊ ಆ 48 ದಿನಾನೂ ಕೂಡ ಊಟದ ವ್ಯವಸ್ಥೆ ಇತ್ತು ನಮ್ಮೂರಲ್ಲಿ. ಸೊ ಪ್ರತಿ ಸಂಜೆನೂ ಪ್ರತಿದಿನ 48 ದಿನಾನೂ ಊಟದ ವ್ಯವಸ್ಥೆ ಇತ್ತು. ಸೊ ಇಡೀ ನಮ್ಮ ಜಿಲ್ಲೆನಲ್ಲೇ ಯಾರೂ 48 ದಿನ ಊಟ ಹಾಕ್ಸೇ ಇಲ್ಲ. ಸೊ ತುಂಬಾನೇ ಚೆನ್ನಾಗಾಯ್ತು. ಹಾಗೇನೆ ಅದ್ದೂರಿ ಜಾತ್ರೆ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಾಯ್ತು ಜಾತ್ರೆ. ತುಂಬಾ ಜನನೂ ಸೇರಿದ್ರು. ಸೊ ಮಂಗಳವಾರ ಸ್ಟಾರ್ಟ್ ಆಗಿದ್ದು ಶನಿವಾರದ ತನಕ ಜಾತ್ರೆ ಇತ್ತು ನಮ್ಮೂರಲ್ಲಿ. ಪ್ರತಿ ದಿನ ಅಂದ್ರೆ ಶುಕ್ರವಾರದವರೆಗೂ ಒಬ್ಬೊಬ್ರದ್ದು ಒಂದೊಂದ್ ದಿನ ಆರತಿ ಇತ್ತು ನಮ್ಮೂರಲ್ಲಿ. ಸೊ ನಮ್ದು ಗುರುವಾರ ಇತ್ತು ಆರತಿ. ಆರತಿ ಮಾಡ್ಕೊಂಡು ಬೇಟೆ ಎಲ್ಲ ಕಡ್ದು ಚೆನ್ನಾಗಿ ಊಟ ಎಲ್ಲ ಮಾಡಿದ್ವಿ ಅಡಿಗೆ. ಸೊ ನಾನ್ ವೆಜ್ಜಿಗೆಲ್ಲ ತುಂಬಾ ಜಾಸ್ತಿ ಜನನೇ ಅಲ್ವಾ ಬರೋದು. ಸೊ ಜಾಸ್ತಿ ಜನ ಬಂದಿದ್ರು. ಊಟ ಬಡಿಸ್ಕೊಂತಾನೆ ಫುಲ್ ಸುಸ್ತಾಗ್ಬಿಟ್ಟಿದ್ ನಮಗಂತೂ. ಸೊ ಏನ್ ವಿಡಿಯೋ ಯಾವಾಗ ಮುಗಿಯುತ್ತಪ್ಪ ಜಾತ್ರೆ ಅನ್ನಂಗ್ ಆಗ್ಬಿಟ್ಟಿತ್ತು. ಸೊ ಕೊನೆಗೂ ಜಾತ್ರೆ ಎಲ್ಲ ಮುಗೀತು. ಇವತ್ತು ಫ್ರೀ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಕೂತಿದ್ದೀನಿ. ಸೊ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನಮ್ಮೂರಲ್ಲಿ ಸಿಡಿನೂ ಹಾಕ್ತಾರೆ ಈ ಜಾತ್ರೆಗೆ. ಸಿಡಿ ಆದ್ಮೇಲೆ ಗಾವ್ ತೆಗಿತಾರೆ. ಸೊ ಗಾವ್ ತೆಗಿಯೋದ್ ವಿಡಿಯೋ ಅಂದ್ರೆ ಹಾಕೋದಿಲ್ಲ. ಸೊ ಅದು ರೂಲ್ಸ್ ಇದೆ, ಹಾಕ್ಬಾರ್ದು ಅಂತ. ಸೊ ಅದಕ್ಕೋಸ್ಕರ ಹಾಕೋದಿಲ್ಲ ಗಾವ್ ಸಿಗೋದೇನು. ಸೊ ವಿಡಿಯೋನೇ ಮಾಡ್ಕೊಂಡಿಲ್ಲ ಗಾವ್ ಸಿಗೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬಾನೇ ಗ್ರ್ಯಾಂಡಾಗಿ ಆಗಿದೆ ಜಾತ್ರೆ ಮಾತ್ರ. ಸೊ ಏನೇನಿತ್ತು, ಏನೇನೆಲ್ಲ ಮಾಡಿದ್ವಿ ಜಾತ್ರೆನಲ್ಲಿ ಅಂತ ಎಲ್ಲ ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲೀಸ್ಗೆ, ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ಕೊಂಬನ್ನಿ.
ನೋಡಿ, ಜಾತ್ರೆಗೆ ನಾನು ಈ ರೀತಿ ರೆಡಿಯಾಗಿದ್ದೆ ಆರತಿಗೆ ಹೋಗ್ಬೇಕಾದ್ರೆ. ಇದು ಅಮ್ಮ ಕೊಡಿಸಿರೋ ಸೀರೆ ಜಾತ್ರೆಗಂತಾನೆ. ಸೊ ಎಲ್ಲರೂ ರೆಡಿಯಾಗಿಬಿಟ್ಟು ಆರತಿ ಮಾಡ್ಕೊಂಡು ಬರೋದಕ್ಕೆ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಸೊ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಆಗುತ್ತೆ ಅಷ್ಟೇ ದೇವಸ್ಥಾನ. ನೋಡಿ, ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದೇ ದೇವಸ್ಥಾನ. ಸೊ ಹಾಗೆ ಅಂಗಡಿಗಳು ಮತ್ತು ಆಟ ಸಾಮಾನೆಲ್ಲ ತುಂಬಾ ಬಂದಿದ್ದಾವೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾವು ಮಟನ್ ಸಾಂಬಾರಿಗೆ ಮಸಾಲೆ ಎಲ್ಲ ಜೋಡಿಸ್ಕೊಳ್ತಾ ಇದ್ವಿ ಒಂದು ಸ್ವಲ್ಪ ಜನ. ಹಾಗೆ ಮಟನ್ ಕಟ್ ಮಾಡೋರು ಕೂಡ ಕಟ್ ಮಾಡ್ಕೊಳ್ತಿದ್ರು. ಸೊ ಜಾತ್ರೆ ಬಂತು ಅಂತಂದರೆ ಮನೆಯಲ್ಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನಕ್ಕೂ ಕೆಲಸ ಇದ್ದೇ ಇರುತ್ತೆ. ನೋಡಿ, ಸಾಂಬಾರೆಲ್ಲ ಒಲೆ ಮೇಲೆ ಇಟ್ವಿ ಹೊರಗಡೆ. ಸೊ ನಾನು ಒಳಗಡೆ ಪೆಪ್ಪರ್ ಡ್ರೈ ಮಾಡಿದೆ. ಒಂದು 12 ಕೆಜಿಯಷ್ಟು ಪೆಪ್ಪರ್ ಡ್ರೈ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಎಲ್ಲರೂ ಜಾಸ್ತಿ ತಿಂದಿದ್ದೆ ಪೆಪ್ಪರ್ ಡ್ರೈ. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಂದರು, ಸಖತ್ತಾಗಿತ್ತು. ಹಾಗೆ ನಮ್ಮ ಮನೆಗೆ ಅತಿಥಿಗಳಾಗಿ ಶಾಸಕರು ಬಂದಿದ್ದರು, ತಿಪ್ಪಾರೆಡ್ಡಿಯವರು. ಸೊ ಅವರು ಕೂಡ ಚಿಕನ್ ಪೆಪ್ಪರ್ ಡ್ರೈ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬರೀ ಅದನ್ನೇ ತಿಂದರು. ಮಟನ್ ಸಾಂಬಾರಲ್ಲಿ ಅಷ್ಟೊಂದೇನು ಊಟ ಮಾಡಲಿಲ್ಲ. ಸೊ ಅವರಿಗೆ ಚಿಕ್ಕದಾಗಿ ಸನ್ಮಾನ ಮಾಡಿದರು ನಮ್ಮೂರವರೆಲ್ಲ ಸೇರಿಬಿಟ್ಟು. ಸೊ ನೋಡ್ಬೋದು ನೀವು. ಹಾಗೆ ಶುಕ್ರವಾರ ಸಿಡಿ ಆಡೋದಿತ್ತು, ಅದನ್ನು ಕೂಡ ಹಾಕಿದ್ದೀನಿ. ಸೊ ನೋಡ್ಬೋದು ನೀವು.
ಮೇಲ್ಪಟ್ಟು 200 ರೂಪಾಯಿ, 500 ರೂಪಾಯಿ ಇರುವವರು. ಕಾಣಿಕೆ ಹುಂಡಿಯಲ್ಲಿ ಶ್ರೀ ಕೆಂಚಾಂಬ ದೇವಿಯ ದೇವಸ್ಥಾನದ ಆವರಣದಲ್ಲಿ ಸಿಡಿ ಮಹೋತ್ಸವ ಬಹು ವಿಜೃಂಭಣೆಯಿಂದ ಈ ದೇವಿಯ ಶಕ್ತಿಯ ರೂಪದಲ್ಲಿ ನಡೆದುಕೊಂಡು ಬಂದಿರುತ್ತದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಸಿಡಿ ಮಹೋತ್ಸವವು ಬಹು ವಿಜೃಂಭಣೆಯಿಂದ
ಎಷ್ಟ್ ಜನ ಐತಲ್ ನೋಡ. ಅಷ್ಟೇ ತಡಿ.
ಏ ಬರ್ರಿ. ಕಿರ್ತಕ್ಕ ಮುಟ್ಟಿಸ್ತೀಯಾ? ಓ ಕಿರ್ತಕ್ಕ, ಮುಟ್ಟಿಸ್ಕಪ್ಪ. ಆಮೇಲೆ ಇದು. ಇವಾಗ ಮತ್ತೆ ಸುತ್ತಾರಲ್ಲ.
ಸಿಡಿ ಆಡೋದೆಲ್ಲ ನೋಡಿಬಿಟ್ಟು ಅದಾದಮೇಲೆ ನಾವು ಅಲ್ಲೇ ಒಂದು ಸೈಡಲ್ಲಿ ಸರ್ಕಸ್ ನಡೀತಾ ಇತ್ತು. ಸೊ ಹಾಗೆಯೇ ಸರ್ಕಸ್ ನೋಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಡ್ಯಾನ್ಸು. ಮತ್ತು ಒಬ್ಬರು ಹಗ್ಗದ ಮೇಲೆ ಬಿಂದಿಗೆನ ಬ್ಯಾಲೆನ್ಸ್ ಮಾಡಿಬಿಟ್ಟು ನಡೀತಾಯಿದ್ರು. ಸೊ ಪಾಪ ಹಗ್ಗದ ಮೇಲೆ ನಡೆದು ನಡೆದು ಅವ್ರಿಗೆ ಕಾಲಲ್ಲೆಲ್ಲ ಬ್ಲಡ್ ಬರ್ತಾಯಿತ್ತು. ಆದ್ರೂ ನಡೀತಾಯಿದ್ರು. ತುಂಬಾ ಕಷ್ಟ ಅಲ್ವಾ?
ಸೊ ಜಾತ್ರೆ ಎಲ್ಲ ಮುಗಿದ್ಮೇಲೆ ನೈಟ್ ನಾವು ಜಾತ್ರೆಗೆ ಹೋದ್ವಿ. ಏನಾದರೂ ಮಕ್ಕಳಿಗೆ ಆಟ ಸಾಮಾನು ಹಾಗೆ ಬಳೆ ಎಲ್ಲ ತೊಗೊಂಡು ಬರೋಣ ಅಂತ ಹೋದ್ವಿ. ಹಾಗೆ ನೋಡಿ, ನೈಟ್ ಟೈಮು ನಮ್ಮೂರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು ಫುಲ್ಲು. ಸೊ ಜನಗಳು ಓಡಾಡ್ತಿರೋದಾಗಲಿ ಹಾಗೆ ಲೈಟಿಂಗ್ಸ್ ಆಗಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ದೇವಸ್ಥಾನದ ಹತ್ರ ಕೂಡ ತುಂಬಾ ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ರು. ಸೊ ನೋಡ್ಬೋದು ನೀವು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಮ್ಮೂರ ಜಾತ್ರೆನ ಹೇಗೆಲ್ಲ ಮಾಡಿದ್ವಿ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.